ಮುನೇಶ್ ಕಸ್ತಿಯವರು, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ಮುನೇಶ್ ಕಸ್ತಿಯವರಿಗೆ ಈಗ ಪ್ರೀತಿಪೂರ್ವಕವಾಗಿ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಶ್ರೀಲತಾ ಅವರು ಬನ್ನಿ. ಶ್ರೀಲತಾ ಮೇಡಮ್ ಅವರು ಹಿರಿಯ ಪತ್ರಕರ್ತರು. ಶ್ರೀ ಮುನೇಶ್ ಕಸ್ತಿ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಮಾನ್ಯ ಅಧ್ಯಕ್ಷರು ಆಗಮಿಸಿದ್ದಾರೆ. ದಯಮಾಡಿ ಅವರು ವೇದಿಕೆಗೆ ಬಂದು ಉಪಸ್ಥಿತರಾಗಬೇಕು ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಈಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಒಂದು ನಿಮಿಷ ಮಾತನಾಡಲಿದ್ದಾರೆ ಶ್ರೀನಿವಾಸ್ ನಾಗೇಶ್ ಅಧ್ಯಕ್ಷರು, ಶ್ರೀ ರಕ್ಷಾ ಸೌಹಾರ್ದ. ಈಗ ನಮ್ಮನ್ನು ಉದ್ದೇಶಿಸಿ ಮುನೇಶ್ ಕಸ್ತಿಯವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ತೆ. ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಇವತ್ತು ಏನು ಕಾರ್ಯಕ್ರಮವನ್ನು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಈ ವೇದಿಕೆಯಲ್ಲಿ ಗಣ್ಯಾತಿ ಗಣ್ಯರು ಹಲವಾರು ಕ್ಷೇತ್ರಗಳಿಂದ ಬಂದಿರುವಂಥ ಎಲ್ಲ ಗಣ್ಯರು ಕೂಡ ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಈಗಾಗಲೇ ನಮ್ಮ ದಯಾನಂದ್ ಸರ್ ಕೂಡ ಬಂದು ಹೋಗಿದ್ದಾರೆ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ, ಇದು ನನ್ನ ಒಂದು ಮೂರನೇ ವರ್ಷದ ಒಂದು ಪಾರ್ಟಿಸಿಪೇಷನ್ ಈ ಒಂದು ಕೆರಾ ಸಂಘಟನೆಯಲ್ಲಿ. ಆ ಒಂದು ಪಾರ್ಟಿಸಿಪೇಷನ್ಗೆ ಮುಖ್ಯ ಕಾರಣರಾದಂಥ ನಮ್ಮ ಚಲಪತಿ ಸರ್ ಆಗಿರ್ಬೋದು, ನಮ್ಮ ವಿಶ್ವನಾಥ್ ಸರ್ ಆಗಿರ್ಬೋದು, KOLAR ಮಟ್ಟದಲ್ಲೆಲ್ಲ ಮಾಡಿದಾಗ ನಾವೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ. ಸೊ ಈಗಾಗಲೇ ಎಲ್ಲ ಗಣ್ಯರು ಹಲವಾರು ಅವರ ಒಂದು ಅಭಿಪ್ರಾಯಗಳನ್ನು ಈ ಒಂದು ಏನು ಸಂಪಾದಕರ ಮತ್ತು ವರದಿಗಾರರ ಒಂದು ಧ್ಯೇಯೋದ್ದೇಶಗಳನ್ನೆಲ್ಲರೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ಅಷ್ಟೇನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟ ಪಡೋದಿಲ್ಲ. ಒಂದು ಮಾತ್ರ ಹೇಳಬಲ್ಲೆ, ಏನಂತಂದರೆ ಈ ಒಂದು ಯೂಟ್ಯೂಬ್ಸ್ ಬಂದು ಅಥವಾ ಒಂದು ಡಿಜಿಟಲ್ಲು ಏನೋ ಒಂದು ವೇ ಅಂತ ನಾವು ಕರಿತೀವಿ, ನ್ಯೂಸನ್ನು ಎಕ್ಸ್ಪ್ರೆಸ್ ಮಾಡುವಂಥ ಒಂದು ಮಾಧ್ಯಮ, ಇವೆಲ್ಲ ಕೂಡ ಬಂದು ಪ್ರತಿಯೊಬ್ಬರಿಗೂ ಒಂದು ಕಾಲದಲ್ಲಿ ಮೇನ್ ಸ್ಟ್ರೀಮಲ್ಲಿರುವಂಥ ಮಾಧ್ಯಮಗಳು ಮಾತ್ರ ಇದ್ದಾಗ ಏನಾದರೂ ಸಮಾಜದ ಬಗ್ಗೆ ಬರೀಬೇಕು, ಅದನ್ನು ವ್ಯಕ್ತಪಡಿಸಬೇಕು ಅಂದ್ಕೊಂಡಾಗ ಅವ್ರಿಗೊಂದು ಪ್ಲಾಟ್ಫಾರ್ಮ್ ಇರಲಿಲ್ಲ ಮೊದಲು. ಸೊ ಯಾವಾಗ ನಾವು ಡಿಜಿಟಲೀಕರಣ ಆಯಿತು ಈ ದೇಶದಲ್ಲಿ, ಸೊ ಪ್ರತಿಯೊಬ್ಬರಿಗೂ ಕೂಡ ವಾಯ್ಸ್ ರೈಸ್ ಮಾಡಬೇಕು ಅನ್ನೋ ಉದ್ದೇಶ ಬಂತು. ಆ ಒಂದು ಆಸಕ್ತಿ ಇರುವಂಥ ವ್ಯಕ್ತಿಗಳಿಗೆ ವಾಯ್ಸ್ ರೈಸ್ ಮಾಡುವಂಥ ಅವಕಾಶ ಈ ಒಂದು ಡಿಜಿಟಲ್ ಮಾಧ್ಯಮಗಳು ಇವತ್ತು ತನ್ನದೇ ಆದಂಥ ಒಂದು ಪತ್ರಿಕಾ ಮಾಧ್ಯಮಗಳು ಕೂಡ ಇವತ್ತು ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾವೆ. ಸೊ ಆಗಾಗಲೇ ನಮ್ಮ ಸಾರ್ ಅವರು ಕೂಡ ಹೇಳ್ತಾಯಿದ್ರು, ಯಾರನ್ನು ಭಯಪಡಿಸೋದು ಬೇಡ, ನಾವು ಭಯ ಪಡೋದು ಬೇಡ ಅಂತ. ನಿಜವಾಗ್ಲೂ ಅದೊಂದು ದೊಡ್ಡ ಒಂದು ಅಸ್ತ್ರ ಅಂತ ನಾವು ಭಾವಿಸ್ಬೇಕಾಗುತ್ತೆ ಈ ಒಂದು ಪತ್ರಿಕೋದ್ಯಮದಲ್ಲಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಯಾರೆಲ್ಲ ಇವತ್ತು ಉದಯೋನ್ಮುಖ ವ್ಯಕ್ತಿಗಳು ಈ ಒಂದು ಪತ್ರಿಕಾ ರಂಗದಲ್ಲಿ ತಮ್ಮ ಛಾಪನ್ನು ಮೂಡಿಸಲಿಕ್ಕೆ ಕಾಯ್ತಾ ಇದ್ದೀರೋ ಅವರೆಲ್ಲ ಕೂಡ ಇವತ್ತು ಆ ಒಂದು ಪಾಲಿಸಿಯನ್ನು ಅಡಾಪ್ಟ್ ಮಾಡಿಕೊಂಡು ಯಾರಿಗೂ ಭಯಪಡದೆ, ನೀವು ಭಯಪಡಿಸದೆ ಮತ್ತು ನಿಮ್ಮ ಅನಿಸಿಕೆಯನ್ನು ನಿರ್ಭೀತಿಯಿಂದ ನೀವು ಸಮಾಜದಲ್ಲಿ ತಿದ್ದುವಂಥ ಒಂದು ದೊಡ್ಡ ಪಿಲ್ಲರ್ಗಳಾಗಿರೋದ್ರಿಂದ, ಸಮಾಜದಲ್ಲಿ ತಿದ್ದುವಂಥ ಒಂದು ದೊಡ್ಡ ಪಿಲ್ಲರ್ಗಳಾಗಿರೋದ್ರಿಂದ ನೀವು ಎಲ್ಲ ಸಮಾಜದ ಮೂಲೆ ಮೂಲೆಗೂ ರೀಚ್ ಆಗಿ ಈ ಸರ್ಕಾರ ಏನು ತೋರಿಸ್ತಾ ಇದೆಯೋ ತೋರಿಸ್ತಾ ಇಲ್ವೋ ಅದು ನಮ್ಗೆ ಬೇಕಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಗೂ ರೀಚ್ ಆಗುವಂಥ ಒಂದು ಸಂದೇಶವನ್ನು ನೀವು ಕೊಡಬೇಕಾಗುತ್ತೆ. ಸಮಾಜದಲ್ಲಿ ಜರುಗುವಂಥ ನ್ಯಾಯ ಅನ್ಯಾಯ ಒಂದು ವಿಷಯ ವಿಶ್ಲೇಷಣೆಗಳನ್ನು ಕೊಡುವಂಥ ಒಂದು ಪಾತ್ರವನ್ನು ನೀವು ವಹಿಸ್ಕೊಂಡಿರೋದ್ರಿಂದ ಆ ಒಂದು ಭಾಗದಲ್ಲಿ ಹೆಚ್ಚಾಗಿ ನೀವು ಕೆಲಸ ಮಾಡಬೇಕು. ಸಮಾಜದ ಒಂದು ಮುನ್ನೆಲೆಗೆ ನೀವು ಕರ್ಕೊಂಡು ಬರಬೇಕಾದ್ರೆ ನೀವು ಬಹುಮುಖ್ಯ ಪಾತ್ರ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನನಗೆ ಈ ಒಂದು ಎರಡು ಮಾತನ್ನು ಈಗಾಗಲೇ ಸುಮಾರು ಜನ ಮಾತಾಡಲು ಅವಕಾಶ ಕೊಟ್ಟಂಥ ಪ್ರತಿಯೊಬ್ಬರಿಗೂ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳಿಗೂ, ಮತ್ತು ಮುಂದ್ಗಡೆ ಇರುವಂಥ ಎಲ್ಲ ಪತ್ರಕರ್ತ ಬಂಧುಗಳಿಗೆ, ಕೆರಾ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.